Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 28-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಇದು ಕಲ್ಯಾಣಕಾರಿಯಾದಂತಹ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗದ ಸಮಯದಲ್ಲಿ ಹಳೆಯ ಜಗತ್ತು ಪರಿವರ್ತನೆಯಾಗಿ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಈ ಸಂಗಮ ಯುಗವನ್ನು ನೀವು ಮರೆಯಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಸಣ್ಣವರು ಮತ್ತು ದೊಡ್ಡವರು ಅಂದರೆ ಎಲ್ಲ ಮಕ್ಕಳನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಪ್ರೀತಿಯಿಂದ ಒಂದು ಶಿಕ್ಷಣವನ್ನು ನೀಡುತ್ತಾರೆ. ಆ ಶಿಕ್ಷಣ ಯಾವುದಾಗಿದೆ? ಉತ್ತರ: ಮಧುರ ಮಕ್ಕಳೇ, ಈಗ ನೀವು ತಪ್ಪನ್ನು ಮಾಡಬೇಡಿ. ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ನೀವೀಗ ಇಲ್ಲಿಗೆ ಬಂದಿದ್ದೀರಾ ಅಂದ ಮೇಲೆ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಯಾರಿಗೂ ನೀವು ದುಃಖವನ್ನು ಕೊಡಬೇಡಿ. ನೀವು ತಪ್ಪನ್ನು ಮಾಡುತ್ತಿದ್ದರೆ ದುಃಖವನ್ನು ಕೊಡುತ್ತಿರುತ್ತೀರಾ. ಪರಮಾತ್ಮ ತಂದೆ ಎಂದೂ ಕೂಡ ಮಕ್ಕಳಿಗೆ ದುಃಖವನ್ನು ಕೊಡುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಆದೇಶವನ್ನು ನೀಡುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನೀವೀಗ ಯೋಗಿಗಳಾಗಿ ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಬಹಳಷ್ಟು ಮಧುರರಾಗುತ್ತೀರಾ. Omshanti. ಯಾರೆಲ್ಲ ಮಕ್ಕಳು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಂಪಿತ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೋ ಅಂಥವರಿಗೆ ಸತ್ಯ ಯೋಗಿಗಳು ಎಂದು ಕರೆಯಲಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸತ್ಯ ತಂದೆ ಆಗಿದ್ದಾರೆ. ಅಂದ ಮೇಲೆ ಈಗ ನಿಮ್ಮ ಬುದ್ಧಿಯೋಗ ಸತ್ಯ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಆ ಸತ್ಯ ತಂದೆ ಏನೆಲ್ಲವನ್ನು ತಿಳಿಸುತ್ತಿದ್ದಾರೋ ಅದು ಸತ್ಯವೇ ಆಗಿದೆ. ಯೋಗಿಗಳು ಮತ್ತು ಭೋಗಿಗಳು ಅನ್ನುವ ಎರಡು ಪ್ರಕಾರದ ಜನರಿದ್ದಾರೆ. ಭೋಗಿಗಳಲ್ಲಿ ಅನೇಕ ಪ್ರಕಾರದ ಭೋಗಿಗಳು ಇರುತ್ತಾರೆ. ಯೋಗಿಗಳಲ್ಲೂ ಕೂಡ ಅನೇಕ ಪ್ರಕಾರದ ಯೋಗಿಗಳು ಇರುತ್ತಾರೆ. ನಿಮ್ಮ ಯೋಗ ಒಂದೇ ಪ್ರಕಾರದ ಯೋಗ ಆಗಿದೆ. ಸನ್ಯಾಸಿಗಳ ಸನ್ಯಾಸವೇ ಬೇರೆಯಾಗಿದೆ, ನಿಮ್ಮ ಸನ್ಯಾಸವೇ ಬೇರೆಯಾಗಿದೆ. ನೀವು ಪುರುಷೋತ್ತಮ ಸಂಗಮ ಯುಗದ ಯೋಗಿಗಳಾಗಿದ್ದೀರಾ. ಬೇರೆ ಯಾರಿಗೂ ಕೂಡ ಈ ಯೋಗದ ಬಗ್ಗೆ ಗೊತ್ತಿಲ್ಲ. ನಾವು ಪಾವನ ಯೋಗಿಗಳಾಗಿದ್ದೇವೋ ಅಥವಾ ಪತಿತ ಭೋಗಿಗಳಾಗಿದ್ದೇವೋ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನಿಮಗೂ ಕೂಡ ಮೊದಲು ಈ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಎಲ್ಲ ಮಕ್ಕಳಿಗೂ ಮಗು ಮಗು ಎಂದು ಕರೆಯುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆಗೆ ಗೊತ್ತಿದೆ ನಾನು ಬೇಹದ್ದಿನ ಆತ್ಮರಿಗೆ ತಂದೆಯಾಗಿದ್ದೇನೆ ಎಂದು. ಮತ್ತು ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ನೀವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಪವಿತ್ರರಾಗುತ್ತೀರಾ. ಜಗತ್ತಿನಲ್ಲಿ ಇರುವಂತವರು ಭೋಗಿಗಳಾಗಿದ್ದಾರೆ, ನೀವು ಯೋಗಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದು ಸಂಗಮ ಯುಗ ಆಗಿದೆ ಅನ್ನುವುದು ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ.
ಈ ಯುಗದ ಹೆಸರು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಆದ್ದರಿಂದ ಪುರುಷೋತ್ತಮ ಅನ್ನುವ ಶಬ್ದವನ್ನು ನೀವು ಎಂದೂ ಮರೆಯಬಾರದು. ಇದು ಪುರುಷೋತ್ತಮರಾಗುವಂತಹ ಯುಗ ಆಗಿದೆ. ಪುರುಷೋತ್ತಮರು ಎಂದು ಶ್ರೇಷ್ಠ ಆತ್ಮರಿಗೆ ಕರೆಯಲಾಗುತ್ತದೆ ಮತ್ತು ಪುರುಷೋತ್ತಮರು ಎಂದು ಪವಿತ್ರ ಮನುಷ್ಯರಿಗೆ ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಆತ್ಮರು ಅಂದರೆ ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ ಮತ್ತು ಪವಿತ್ರರು ಈ ಲಕ್ಷ್ಮೀನಾರಾಯಣರಾಗಿದ್ದರು. ಅಂದ ಮೇಲೆ ಈ ಸಂಪೂರ್ಣ ಜ್ಞಾನದ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಾಗಿದೆ. 5000 ವರ್ಷದ ನಂತರ ಈ ಜಗತ್ತು ಹಳೆಯ ಜಗತ್ತಾಗುತ್ತದೆ. ಪುನಃ ಈ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಈಗ ನಾವೆಲ್ಲರೂ ಸಂಗಮ ಯುಗದ ಬ್ರಾಹ್ಮಣ ಕುಲದ ಆತ್ಮರಾಗಿದ್ದೇವೆ. ಸರ್ವಶ್ರೇಷ್ಠ ತಂದೆ ಅಂದರೆ ಬ್ರಹ್ಮ ತಂದೆ ಆಗಿದ್ದಾರೆ. ಆದರೆ ಬ್ರಹ್ಮನನ್ನು ಶರೀರಧಾರಿಯ ರೂಪದಲ್ಲಿ ತೋರಿಸುತ್ತಾರೆ. ಶಿವ ತಂದೆ ಅಶರೀರಿಯಾಗಿದ್ದಾರೆ. ಈಗ ಮಕ್ಕಳಿಗೆ ಅರ್ಥ ಆಗಿದೆ, ಅಶರೀರಿಯಾದಂತಹ ಪರಮಾತ್ಮ ತಂದೆಯ ಜೊತೆಗೆ ಈಗ ಶರೀರಧಾರಿಗಳಾದ ಮಕ್ಕಳ ಮಿಲನ ನಡೆಯುತ್ತದೆ. ಪರಮಾತ್ಮ ತಂದೆಗೆ ನೀವು ಬಾಬಾ ಎಂದು ಕರೆಯುತ್ತೀರಾ. ಪರಮಾತ್ಮ ತಂದೆಯ ಪಾತ್ರ ಅದ್ಭುತವಾದ ಪಾತ್ರ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆಯ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಕೆಲವರು ಒಂದು ರೂಪದಲ್ಲಿ ಪರಮಾತ್ಮ ತಂದೆಯ ರಥವನ್ನು ಶೃಂಗಾರ ಮಾಡುತ್ತಾರೆ, ಇನ್ನು ಕೆಲವರು ಇನ್ನೊಂದು ರೂಪದಲ್ಲಿ ರಥವನ್ನು ಶೃಂಗಾರ ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಪರಮಾತ್ಮ ತಂದೆ ಎಷ್ಟು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಭಗವಾನ್ ವಾಚೆಂದು ನೀವು ಹೇಳಬೇಕಾಗುತ್ತದೆ. ಪುನಃ ನಾನು ಬ್ರಹ್ಮನ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಅನ್ನುವ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಎಲ್ಲಾ ಮಾತಿನ ರಹಸ್ಯವನ್ನು ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಅವರ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಬೇರೆ ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ಕೂಡ ಕೆಲವೊಮ್ಮೆ ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ಪುರುಷೋತ್ತಮ ಅನ್ನುವ ಶಬ್ದವನ್ನು ಬರೆದಾಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇದು ಪುರುಷೋತ್ತಮ ಯುಗ ಆಗಿದೆ, ಪುರುಷೋತ್ತಮ ಯುಗವೇ ಕಲ್ಯಾಣಕಾರಿ ಯುಗ ಆಗಿದೆ ಎಂದು. ಒಂದು ವೇಳೆ ಈ ಸಂಗಮ ಯುಗದ ಬಗ್ಗೆ ನಿಮಗೆ ನೆನಪಿದ್ದರೆ ನೀವು ತಿಳಿದುಕೊಳ್ಳುತ್ತೀರಾ, ಈಗ ಹೊಸ ಜಗತ್ತಿಗೋಸ್ಕರ ನಾವು ಪರಿವರ್ತನೆ ಆಗುತ್ತಿದ್ದೇವೆ ಎಂದು. ಹೊಸ ಜಗತ್ತಿನಲ್ಲಿ ದೇವತೆಗಳು ಇರುತ್ತಾರೆ. ಈಗ ಈ ಯುಗಗಳ ಬಗ್ಗೆ ನಿಮಗೆ ಗೊತ್ತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸಂಗಮ ಯುಗವನ್ನು ಎಂದೂ ಮರೆಯಬೇಡಿ. ಸಂಗಮ ಯುಗವನ್ನು ಮರೆತರೆ ಸಂಪೂರ್ಣ ಜ್ಞಾನವೇ ಮರೆತು ಹೋಗುತ್ತದೆ.
ಈಗ ಮಕ್ಕಳಿಗೆ ಗೊತ್ತಿದೆ ನಾವೀಗ ಪರಿವರ್ತನೆ ಆಗುತ್ತಿದ್ದೇವೆ ಎಂದು. ಈಗ ಈ ಹಳೆಯ ಜಗತ್ತು ಕೂಡ ಪರಿವರ್ತನೆಯಾಗಿ ಹೊಸ ಜಗತ್ತು ಸ್ಥಾಪನೆ ಆಗಲೇಬೇಕು. ಪರಮಾತ್ಮ ತಂದೆ ಬಂದು ಜಗತ್ತನ್ನು ಪರಿವರ್ತನೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನೂ ಕೂಡ ಪರಿವರ್ತನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾರೆ. ಇಡೀ ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಎಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳೇ ಆಗಿದ್ದಾರೆ. ಎಲ್ಲರ ಪಾತ್ರ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ಸೃಷ್ಟಿ ಚಕ್ರದ ಜ್ಞಾನವನ್ನು ಸಿದ್ಧ ಮಾಡಿ ತಿಳಿಸಬೇಕು. ಪ್ರತಿಯೊಬ್ಬ ಧರ್ಮ ಸ್ಥಾಪಕರು ತಮ್ಮ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಈ ದೇವಿ ದೇವತಾ ಧರ್ಮವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆ ಯಾವ ಧರ್ಮವನ್ನು ಸ್ಥಾಪನೆ ಮಾಡುವುದಿಲ್ಲ. ಹೊಸ ಜಗತ್ತಿನಲ್ಲಿ ದೇವಿ ದೇವತಾ ಧರ್ಮ ಇರುತ್ತದೆ. ಹಳೆಯ ಜಗತ್ತಿನಲ್ಲಿ ಮನುಷ್ಯರೇ ಮನುಷ್ಯರಿದ್ದಾರೆ. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳು ಇರುತ್ತಾರೆ. ದೇವತೆಗಳು ಪವಿತ್ರರಾಗಿದ್ದಾರೆ. ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳನ್ನು ರಾವಣನ ಮೇಲೆ ವಿಜಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ರಾವಣನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರೆ ರಾಮರಾಜ್ಯ ಪ್ರಾರಂಭ ಆಗುತ್ತದೆ. ರಾಮರಾಜ್ಯ ಎಂದು ಹೊಸ ಜಗತ್ತಿಗೆ ಕರೆಯಲಾಗುತ್ತದೆ. ರಾವಣ ರಾಜ್ಯ ಎಂದು ಹಳೆಯ ಜಗತ್ತಿಗೆ ಕರೆಯಲಾಗುತ್ತದೆ. ರಾಮರಾಜ್ಯ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವುದು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ರಚಯಿತ ಆದಂತಹ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ರಚನೆಯ ರಹಸ್ಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಬೀಜರೂಪ ಆಗಿದ್ದಾರೆ. ಬೀಜರೂಪ ಆದಂತಹ ಪರಮಾತ್ಮ ತಂದೆಗೆ ವೃಕ್ಷಪತಿ ಎಂದು ಕರೆಯಲಾಗುತ್ತದೆ. ಜಗತ್ತಿನಲ್ಲಿ ಜಡ ಬೀಜ ಇದೆ. ಆ ಜಡ ಬೀಜವನ್ನು ನೋಡಿ ಯಾರು ವೃಕ್ಷಪತಿ ಎಂದು ತಿಳಿದುಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿದೆ, ಬೀಜದ ಮೂಲಕ ಸಂಪೂರ್ಣ ವೃಕ್ಷ ನಿರ್ಮಾಣ ಆಗುತ್ತದೆ. ಇಡೀ ವಿಶ್ವದ ಬಹಳ ದೊಡ್ಡ ವೃಕ್ಷ ಈ ಮಾನವ ವಂಶ ವೃಕ್ಷ ಆಗಿದೆ. ಜಗತ್ತಿನಲ್ಲಿ ಜಡ ಬೀಜ ಇದೆ. ಇಲ್ಲಿ ಪರಮಾತ್ಮ ತಂದೆ ಚೈತನ್ಯದಲ್ಲಿ ಬೀಜರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಸಚ್ಚಿತ್ ಆನಂದ ಸ್ವರೂಪ ಆಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಎಷ್ಟು ದೊಡ್ಡ ವೃಕ್ಷ ನಿರ್ಮಾಣ ಆಗುತ್ತದೆ. ಸಣ್ಣ ಮಾಡೆಲ್ ಅನ್ನು ನೀವೀಗ ನಿರ್ಮಾಣ ಮಾಡುತ್ತೀರಾ. ವೃಕ್ಷದ ಸಣ್ಣ ಮಾಡೆಲ್ ಅನ್ನು ನಿರ್ಮಾಣ ಮಾಡಲಾಗುತ್ತದೆ. ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಎಲ್ಲಾ ವೃಕ್ಷಕ್ಕಿಂತ ದೊಡ್ಡ ವೃಕ್ಷ ಮಾನವ ವಂಶ ವೃಕ್ಷ ಆಗಿದೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ವೃಕ್ಷದ ಜ್ಞಾನ ಜಗತ್ತಿನಲ್ಲಿ ಅನೇಕರಿಗೆ ಗೊತ್ತಿರುತ್ತದೆ. ಆದರೆ ಈ ಕಲ್ಪವೃಕ್ಷದ ಜ್ಞಾನ ಕೇವಲ ಒಬ್ಬ ತಂದೆಗೆ ಗೊತ್ತಿದೆ. ಈ ಮಾನವ ವಂಶವೃಕ್ಷದ ಜ್ಞಾನವನ್ನು ಕೇವಲ ಒಬ್ಬ ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ನಮ್ಮ ಬುದ್ಧಿಯನ್ನು ಹದ್ದಿನಿಂದ ದೂರ ಮಾಡಿ ಬೇಹದ್ದಿನ ಬುದ್ಧಿಯನ್ನಾಗಿ ಮಾಡಿದ್ದಾರೆ. ಈಗ ಪರಮಾತ್ಮ ತಂದೆ ನಮ್ಮ ಹದ್ದಿನ ಬುದ್ಧಿಯನ್ನು ಸಮಾಪ್ತಿ ಮಾಡಿ ನಮಗೆ ಬೇಹದ್ದಿನ ಬುದ್ಧಿಯನ್ನು ನೀಡಿದ್ದಾರೆ. ಆ ಬೇಹದ್ದಿನ ಬುದ್ಧಿಯ ಮೂಲಕ ನೀವು ಬೇಹದ್ದಿನ ವೃಕ್ಷವನ್ನು ಅರ್ಥ ಮಾಡಿಕೊಂಡಿದ್ದೀರಾ.
ಈ ವೃಕ್ಷಕ್ಕೆ ಬಹಳ ದೊಡ್ಡ ಆಕಾಶ ಸಿಕ್ಕಿದೆ. ಪರಮಾತ್ಮ ತಂದೆ ಮಕ್ಕಳನ್ನು ಬೇಹದ್ದಿನ ಕಡೆ ಕರೆದುಕೊಂಡು ಹೋಗುತ್ತಾರೆ. ಅಂದರೆ ನಿರಾಕಾರ ವೃಕ್ಷ ಆಕಾಶಕ್ಕಿಂತ ಮೇಲಿದೆ. ಪರಮಾತ್ಮ ತಂದೆ ಈಗ ಮಕ್ಕಳನ್ನು ಬೇಹದ್ದಿನ ಕಡೆ ಕರೆದುಕೊಂಡು ಹೋಗುತ್ತಾರೆ. ಈಗ ಈ ಸಂಪೂರ್ಣ ಜಗತ್ತೇ ಪತಿತ ಜಗತ್ತಾಗಿದೆ. ಸಂಪೂರ್ಣ ಸೃಷ್ಟಿ ಹಿಂಸಕ ಸೃಷ್ಟಿಯಾಗಿದೆ. ಒಬ್ಬರು ಇನ್ನೊಬ್ಬರ ಹಿಂಸೆಯನ್ನು ಮಾಡುತ್ತಿರುತ್ತಾರೆ. ಈ ಕಲಿಯುಗದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಹಿಂಸೆಯನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಅಹಿಂಸಕರು ಕೇವಲ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೆ. ಅಹಿಂಸಕ ಧರ್ಮ ದೇವಿ ದೇವತಾ ಧರ್ಮ ಆಗಿದೆ. ಅಹಿಂಸಕ ಧರ್ಮ ಆದಂತಹ ಒಂದೇ ಒಂದು ದೇವಿ ದೇವತಾ ಧರ್ಮ ಸತ್ಯುಗದಲ್ಲಿ ಮಾತ್ರ ಇರುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಾಗಿರುತ್ತಾರೆ. ಸತ್ಯುಗದಲ್ಲಿ ಎಲ್ಲರ ಜೀವನದಲ್ಲೂ ಪವಿತ್ರತೆ, ಸುಖ, ಶಾಂತಿ ಇರುತ್ತದೆ. 21 ಜನ್ಮಕ್ಕೋಸ್ಕರ ಈಗ ನಿಮ್ಮ ಎಲ್ಲಾ ಮನೋಕಾಮನೆ ಪೂರ್ಣ ಆಗುತ್ತದೆ. ಪರಮಾತ್ಮ ತಂದೆ ಈಗ 21 ಜನ್ಮಕ್ಕೋಸ್ಕರ ನಿಮ್ಮ ಎಲ್ಲಾ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತಿದ್ದಾರೆ. ಸತ್ಯುಗದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ಇಚ್ಛೆ ಇರುವುದಿಲ್ಲ. ಆಹಾರ ಧಾನ್ಯ ಮತ್ತು ಎಲ್ಲಾ ಪ್ರಾಪ್ತಿಗಳು ಸತ್ಯುಗದಲ್ಲಿ ನಿಮಗೆ ಸಿಗುತ್ತದೆ. ಮೊದಲು ಈ ಬಾಂಬೆ ಇರುವುದಿಲ್ಲ. ದೇವತೆಗಳು ಎಂದೂ ಕೂಡ ಸಮುದ್ರದ ದಡದಲ್ಲಿ ಮಹಲನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ನಿವಾಸವನ್ನು ಮಾಡುವುದಿಲ್ಲ. ದೇವತೆಗಳು ಉಪ್ಪು ನೀರಿನ ಸಮುದ್ರದ ದಡದ ಭೂಮಿಯಲ್ಲಿ ನಿವಾಸವನ್ನು ಮಾಡುವುದಿಲ್ಲ. ದೇವತೆಗಳು ಮಧುರವಾದ ನದಿಯ ದಡದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಎಲ್ಲಿ ಮಧುರವಾದ ನದಿ ಇರುತ್ತದೆಯೋ, ಎಲ್ಲಿ ಸಿಹಿ ನೀರಿನ ನದಿ ಇರುತ್ತದೆಯೋ ಆ ನದಿ ತೀರದಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಅಂದ ಮೇಲೆ ಸತ್ಯುಗದಲ್ಲಿ ಪ್ರತಿಯೊಬ್ಬರಿಗೂ ಬಹಳಷ್ಟು ಜಮೀನು ಪ್ರಾಪ್ತಿಯಾಗಿರುತ್ತದೆ. ಸತ್ಯುಗದಲ್ಲಿ ಪ್ರತಿಯೊಬ್ಬರ ಬಳಿ ಬಹಳಷ್ಟು ಜಮೀನಿರುತ್ತದೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ನೀವೀಗ ಯೋಗ ಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಸತ್ಯುಗಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ಮೊದಲು ಈ ಹೊಸ ವೃಕ್ಷ ಬಹಳ ಸಣ್ಣ ವೃಕ್ಷ ಆಗಿರುತ್ತದೆ. ಮೊದಲು ಬೇರಾದಂತಹ ಒಂದೇ ಒಂದು ಧರ್ಮ ಇತ್ತು. ನಂತರ ಫೌಂಡೇಶನ್ ಆದಂತಹ ದೇವತಾ ಧರ್ಮದ ಮೂಲಕ ಮೂರು ಕೊಂಬೆ ಅಂದರೆ ಮೂರು ಧರ್ಮಗಳು ಹುಟ್ಟಿಕೊಳ್ಳುತ್ತದೆ. ಫೌಂಡೇಶನ್ ಅಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇರುತ್ತದೆ. ಬೇರಾದಂತಹ ದೇವತಾ ಧರ್ಮದ ಮೂಲಕ ರಂಬೆ ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ನಂತರ ಸಣ್ಣ ಸಣ್ಣ ರಂಬೆ ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ಈಗ ವೃಕ್ಷದ ಬೇರಿಲ್ಲ ಅಂದರೆ ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಇಲ್ಲ. ಬೇರೆ ಯಾವ ವೃಕ್ಷದಲ್ಲೂ ಈ ರೀತಿ ಆಗುವುದಿಲ್ಲ. ಎಲ್ಲ ವೃಕ್ಷದಲ್ಲೂ ಬೇರಿರುತ್ತದೆ. ಆದರೆ ಈಗ ಈ ಮಾನವ ವಂಶ ವೃಕ್ಷದಲ್ಲಿ ಬೇರಿಲ್ಲ. ಆದ್ದರಿಂದ ಈ ಮಾನವ ವಂಶ ವೃಕ್ಷವನ್ನು ಆಲದ ಮರಕ್ಕೆ ಹೋಲಿಕೆ ಮಾಡಲಾಗುತ್ತದೆ. ಆಲದ ಮರ ಮತ್ತು ಈ ಮಾನವ ವಂಶ ವೃಕ್ಷ ನೋಡಲು ಒಂದೇ ರೀತಿ ಇದೆ.
ಆಲದ ಮರ ಸಂಪೂರ್ಣವಾಗಿ ನಿಂತಿರುತ್ತದೆ. ದೊಡ್ಡ ಆಲದ ಮರ ನಿಂತಿದ್ದರೂ ಕೂಡ ಆಲದ ಮರದ ಬೇರು ಇರುವುದಿಲ್ಲ. ಆದರೆ ಆಲದ ಮರ ಒಣಗುವುದಿಲ್ಲ. ಬೇರು ಇರದೇ ಇದ್ದರೂ ಕೂಡ ಆಲದ ಮರ ಒಣಗುವುದಿಲ್ಲ. ಬೇರು ಇರದೇ ಇದ್ದರೂ ಕೂಡ ಆಲದ ಮರ ಹಸಿರಾಗಿ ನಿಂತಿರುತ್ತದೆ. ಈ ಸಮಯದಲ್ಲಿ ಮಾನವ ವಂಶವೃಕ್ಷದಲ್ಲಿ ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಇಲ್ಲ. ಬೇರು ದೇವಿ ದೇವತಾ ಧರ್ಮ ಆಗಿದೆ. ರಾಮರಾಜ್ಯ ಅಥವಾ ದೇವಿ ದೇವತಾ ಧರ್ಮ ಮಾನವ ವಂಶವೃಕ್ಷದ ಬೇರಿನಲ್ಲಿ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಮೂರು ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ಬ್ರಾಹ್ಮಣ ಧರ್ಮ, ದೇವತಾ ಧರ್ಮ ಮತ್ತು ಕ್ಷತ್ರಿಯ ಧರ್ಮ ಅನ್ನುವ ಮೂರು ಧರ್ಮವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಸಂಗಮ ಯುಗದ ಬ್ರಾಹ್ಮಣರು ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ಬ್ರಾಹ್ಮಣರ ಕುಲ ಬಹಳ ಸಣ್ಣದಾದ ಕುಲ ಆಗಿದೆ. ಜಗತ್ತಿನಲ್ಲಿ ಸಣ್ಣ ಸಣ್ಣ ಮಠಪಂಥಗಳು ಹುಟ್ಟಿಕೊಳ್ಳುತ್ತದೆ. ಅರವಿಂದ ಆಶ್ರಮ ಎಷ್ಟು ಬೇಗ ವೃದ್ಧಿಯಾಗುತ್ತದೆ, ಏಕೆಂದರೆ ಬೇರೆ ಯಾವ ಆಶ್ರಮದಲ್ಲೂ ವಿಕಾರಕ್ಕೆ ವಶ ಆಗಬೇಡಿ ಎಂದು ಯಾರನ್ನೂ ತಡೆಯುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಇಲ್ಲಿ ನೀವು ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಹೇಳಿದರೆ ಅಲ್ಲಿ ಬಹಳ ದೊಡ್ಡ ಗಲಾಟೆ ನಡೆಯುತ್ತದೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಪತಿತ ಮನುಷ್ಯರಿದ್ದಾರೆ. ಪತಿತ ಮನುಷ್ಯರು ಪಾವನ ಆಗುವಂತಹ ಮಾತನ್ನು ಕೇಳುವುದೇ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ವಿಕಾರ ಇರದೇ ಇದ್ದರೆ ಮಕ್ಕಳು ಹೇಗೆ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು. ಪಾಪ ಜಗತ್ತಿನ ಜನರದ್ದೂ ಕೂಡ ಯಾವುದೇ ಪ್ರಕಾರದ ದೋಷ ಇಲ್ಲ. ವಿಕಾರ ಇಲ್ಲದೆ ಮಕ್ಕಳು ಹೇಗೆ ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಇದರಲ್ಲಿ ಅವರ ದೋಷ ಕೂಡ ಇಲ್ಲ. ಗೀತಾ ಪಾಠಶಾಲೆಯಲ್ಲಿ ಗೀತೆಯನ್ನು ಓದಿ ಹೇಳುವಂತವರು ಹೇಳುತ್ತಾರೆ, ಭಗವಾನ್ ವಾಚಾಗಿದೆ ಕಾಮ ಮಹಾಶತ್ರು ಎಂದು. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ ಎಂದು ಗೀತಾ ಪಾಠಶಾಲೆಯಲ್ಲಿ ಭಗವದ್ಗೀತೆಯನ್ನು ಓದಿ ಹೇಳುವಂತವರು ಹೇಳುತ್ತಾರೆ. ಆದರೆ ಜಗತ್ತಿನ ಜನ ಈ ಮಾತಿನ ಅರ್ಥವನ್ನು ತಿಳಿದುಕೊಂಡಿಲ್ಲ. ಯಾವಾಗ ಭಗವದ್ಗೀತೆಯನ್ನು ಓದುವವರು ಕಾಮ ಮಹಾಶತ್ರು ಅನ್ನುವ ಶಬ್ದವನ್ನು ತಿಳಿಸುತ್ತಾರೋ ಆಗ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಇದರ ಬಗ್ಗೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಹೇಗೆ ಹನುಮಂತ ಬಾಗಿಲ ಪಕ್ಕದಲ್ಲಿ ಎಲ್ಲರೂ ಚಪ್ಪಲನ್ನು ಬಿಟ್ಟಂತಹ ಸ್ಥಾನದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದರು, ಅದೇ ರೀತಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಸತ್ಸಂಗದಲ್ಲಿ ಒಂದು ಮೂಲೆಯಲ್ಲಿ ಹೋಗಿ ಕುಳಿತು ಅವರು ಹೇಳುವ ಜ್ಞಾನವನ್ನು ಕೇಳಿ, ನಂತರ ಅವರಿಗೆ ಪ್ರಶ್ನೆಯನ್ನು ಕೇಳಿ, ಪುನಃ ಅವರಿಗೆ ನೀವು ಈ ಶಬ್ದವನ್ನು ಹೇಳಬೇಕು ಅಥವಾ ಈ ಪ್ರಶ್ನೆಯನ್ನು ಕೇಳಬೇಕು. ನೀವೇನು ಕಾಮ ಮಹಾಶತ್ರು ಎಂದು ಹೇಳುತ್ತಿದ್ದೀರಾ, ಈ ಮಾತಿನ ರಹಸ್ಯ ಏನಾಗಿದೆ ಎಂದು ಸತ್ಸಂಗದಲ್ಲಿ ಜ್ಞಾನವನ್ನು ಹೇಳುವಂತಹ ವ್ಯಕ್ತಿಗಳಿಗೆ ನೀವು ಕೇಳಬೇಕು. ಜಗಜ್ಜೀತರು ಈ ದೇವತೆಗಳಾಗಿದ್ದರು.
ದೇವತೆಗಳಾಗುವುದಕ್ಕೋಸ್ಕರ ಈ ವಿಕಾರಿ ಗುಣವನ್ನು ತ್ಯಾಗ ಮಾಡಬೇಕು ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ನಿಮಗೆ ಗೊತ್ತಿದೆ, ಈಗ ರಾಮರಾಜ್ಯ ಸ್ಥಾಪನೆ ಆಗುತ್ತಿದೆ. ನೀವು ಮಹಾವೀರರಾಗಿದ್ದೀರಾ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ನೀವೀಗ ಬಹಳ ಪ್ರೀತಿಯಿಂದ ಆ ಸನ್ಯಾಸಿಗಳನ್ನು ಕೇಳಬೇಕು, ಸ್ವಾಮೀಜಿ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ವಿಶ್ವಕ್ಕೆ ಮಾಲೀಕರಾಗಬಹುದು ಎಂದು ನೀವು ತಿಳಿಸಿದ್ದೀರಾ. ಆದರೆ ನಾವು ಪವಿತ್ರರಾಗುವುದು ಹೇಗೆ ಅನ್ನುವುದನ್ನು ನೀವು ತಿಳಿಸಲಿಲ್ಲ ಎಂದು ನೀವು ಅವರನ್ನು ಪ್ರಶ್ನೆ ಕೇಳಬೇಕು. ಪವಿತ್ರರಾಗಿರುವಂತಹ ಮಕ್ಕಳಾದ ನೀವು ಮಹಾವೀರರಾಗಿದ್ದೀರಾ. ನೀವು ಪವಿತ್ರರಾಗಿರುವ ಕಾರಣ ನೀವು ಮಹಾವೀರರಾಗಿದ್ದೀರಾ. ಮಹಾವೀರರೇ ವಿಜಯ ಮಾಲೆಯಲ್ಲಿ ಪೋಣಿಸಲ್ಪಡುವಂತಹ ಮಣಿಯಾಗುತ್ತಾರೆ. ಮನುಷ್ಯರ ಕಿವಿಗಳು ಬಣ್ಣ ಬಣ್ಣದ ಮಾತನ್ನು ಕೇಳಿ ಆ ಮಾತಿನಲ್ಲೇ ಸಿಕ್ಕಿ ಹಾಕಿಕೊಂಡಿದೆ. ಈಗ ನಿಮಗೆ ಬಣ್ಣ ಬಣ್ಣದ ಮಾತನ್ನು ಕೇಳಲು ಇಷ್ಟ ಆಗುವುದಿಲ್ಲ. ಸತ್ಯ ಮಾತು ನಿಮಗೆ ಇಷ್ಟ ಆಗುತ್ತದೆ. ನಿಮ್ಮ ಕಿವಿಗಳಿಗೆ ಸತ್ಯ ಮಾತು ಇಷ್ಟ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡಿ ಎಂದು. ಮನುಷ್ಯರನ್ನು ನೀವೀಗ ಅವಶ್ಯವಾಗಿ ಜಾಗೃತರನ್ನಾಗಿ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪವಿತ್ರರಾಗಿ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರ ದೇವತೆಗಳಾಗಿದ್ದರು, ಈಗ ಎಲ್ಲರೂ ಅಪವಿತ್ರರಾಗಿದ್ದಾರೆ. ಇಂತಿಂತಹ ಜ್ಞಾನದ ಮಾತನ್ನು ನೀವೀಗ ತಿಳಿಸಬೇಕು, ನೀವೀಗ ಹೇಳಬೇಕು. ನಮ್ಮಲ್ಲಿ ಎಂತಹ ಸತ್ಸಂಗ ನಡೆಯುತ್ತದೆ ಅಂದರೆ ಆ ಸತ್ಸಂಗದಲ್ಲಿ ಕಾಮ ಮಹಾಶತ್ರು ಆಗಿದೆ ಎಂದು ತಿಳಿಸಲಾಗುತ್ತದೆ. ಈಗ ನೀವು ಪವಿತ್ರರಾಗಬೇಕು ಎಂದು ಬಯಸಿದರೆ ಒಂದು ಯುಕ್ತಿಯಿಂದ ನೀವು ಪವಿತ್ರರಾಗಿ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯನ್ನು ಪಕ್ಕ ಮಾಡಿಕೊಳ್ಳಿ. ಆಗ ನೀವು ಪವಿತ್ರರಾಗಬಹುದು. ಈಗ ಮಕ್ಕಳಿಗೆ ಗೊತ್ತಿದೆ, ಮೊದಲು ಭಾರತ ದೇಶ ಭರ್ಪೂರಾದಂತಹ ದೇಶ ಆಗಿತ್ತು. ಈಗ ಭಾರತ ದೇಶ ಖಾಲಿಯಾಗಿರುವ ಕಾರಣ ಭಾರತ ದೇಶಕ್ಕೆ ಹಿಂದೂಸ್ತಾನ ಎಂದು ಹೆಸರನ್ನು ಇಡಲಾಗಿದೆ. ಮೊದಲು ಭಾರತದಲ್ಲಿ ಧನ ಸಂಪತ್ತು, ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ಮೊದಲು ಭಾರತ ದೇಶ ಧನ ಸಂಪತ್ತಿನಿಂದ ಭರ್ಪೂರಾಗಿತ್ತು. ಪವಿತ್ರತೆ, ಸುಖ, ಶಾಂತಿ ಮತ್ತು ಎಲ್ಲಾ ವಸ್ತುಗಳಿಂದ ಮೊದಲು ಭಾರತ ದೇಶ ಭರ್ಪೂರಾಗಿತ್ತು. ಈಗ ಭಾರತ ದೇಶ ದುಃಖದಿಂದ ಭರ್ಪೂರಾಗಿದೆ. ಆದ್ದರಿಂದ ಎಲ್ಲರೂ ಹೇ ದುಃಖಹರ್ತ ಸುಖಕರ್ತ ಬನ್ನಿ ಎಂದು ಕೂಗಿ ಕರೆಯುತ್ತಾರೆ. ಈಗ ಎಲ್ಲರೂ ದುಃಖಿಗಳಾಗಿರುವ ಕಾರಣ ದುಃಖಹರ್ತ ಸುಖಕರ್ತ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ನೀವೀಗ ಬಹಳ ಖುಷಿಯಿಂದ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವೀಗ ಬಹಳಷ್ಟು ಖುಷಿಯಿಂದ ತಂದೆ ಕಲಿಸುತ್ತಿರುವ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳದೇ ಇರುವಂತಹ ವ್ಯಕ್ತಿಗಳು ಯಾರಿರಬಹುದು? ಮೊಟ್ಟ ಮೊದಲು ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಬೇರೆ ಯಾವ ಜ್ಞಾನದ ರಹಸ್ಯವು ಅವರ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ಅಂದ ಮೇಲೆ ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ ಅನ್ನುವ ಮಾತಿನ ನಿಶ್ಚಯ ಬುದ್ಧಿಯಲ್ಲಿ ಧಾರಣೆ ಆದರೆ ಜ್ಞಾನ ಮಾರ್ಗದಲ್ಲಿ ನೀವು ಮುಂದೆ ಹೋಗಲು ಸಾಧ್ಯ.
ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ನೀವೀಗ ಆ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ನೀವು ಪಾವನ ಆಗುತ್ತೀರಾ. ನಮ್ಮನ್ನು ಪಾವನ ಮಾಡಲು ಬನ್ನಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ಅಂದ ಮೇಲೆ ಪುನಃ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಲು ಸಮಯ ಅಂತೂ ಬೇಕು. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಆದರೆ ನಾವು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಪಾವನ ಆಗಲು ಸಮಯ ಬೇಕಾಗುತ್ತದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಲು ನಾವು ಸಮಯವನ್ನು ತೆಗೆದುಕೊಳ್ಳುತ್ತೇವೆ. ಮುಖ್ಯವಾಗಿ ನೆನಪಿನ ಯಾತ್ರೆಯಲ್ಲೇ ವಿಘ್ನ ಬರುತ್ತದೆ. ಅರ್ಧ ಕಲ್ಪದಿಂದ ನಾವು ದೇಹಾಭಿಮಾನಕ್ಕೆ ವಶ ಆಗಿದ್ದೆವು. ಈಗ ಈ ಒಂದು ಜನ್ಮದಲ್ಲಿ ಆತ್ಮ ಅಭಿಮಾನಿಗಳಾಗಲು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬ್ರಹ್ಮ ತಂದೆಗೆ ಬಹಳ ಸಹಜ ಆಗಿದೆ ಎಂದು ಮಕ್ಕಳು ಹೇಳುತ್ತೀರಾ. ನೀವು ಬಾಪ್ದಾದ ಎಂದು ಕರೆಯುತ್ತೀರಾ. ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಒಟ್ಟಿಗೆ ಇದ್ದಾರೆ ಎಂದು ನೀವು ಬಾಪ್ದಾದ ಎಂದು ಕರೆಯುತ್ತೀರಾ. ಶಿವ ತಂದೆ ಈಗ ಬ್ರಹ್ಮನ ಭ್ರುಕುಟಿಯಲ್ಲಿ ವಿರಾಜಮಾನ ಆಗಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಬ್ರಹ್ಮ ತಂದೆ ಪರಮಾತ್ಮ ತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಬ್ರಹ್ಮ ತಂದೆ ಪರಮಾತ್ಮ ತಂದೆಯನ್ನು ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ, ಬಾಬಾ ನೀವು ಅತಿ ಮಧುರ ತಂದೆಯಾಗಿದ್ದೀರಾ. ಪ್ರತಿ ಕಲ್ಪದಲ್ಲೂ ನೀವು ನನಗೆ ಎಷ್ಟೊಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ಪುನಃ ಅರ್ಧ ಕಲ್ಪದವರೆಗೂ ನಾನು ನಿಮ್ಮನ್ನು ನೆನಪೇ ಮಾಡುವುದಿಲ್ಲ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಈಗ ನಾನು ನಿಮ್ಮನ್ನು ಬಹಳಷ್ಟು ನೆನಪು ಮಾಡುತ್ತೇನೆ ಎಂದು ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ. ನಿನ್ನೆ ನನಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿರಲಿಲ್ಲ. ನಿನ್ನೆ ನಾನು ಯಾರನ್ನು ಪೂಜೆ ಮಾಡುತ್ತಿದ್ದೆ, ನಾಳೆ ನಾನು ಅದೇ ದೇವತೆ ಆಗುತ್ತೇನೆ ಅನ್ನುವ ಜ್ಞಾನ ನನಗೆ ಗೊತ್ತಿರಲಿಲ್ಲ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಈಗ ಈ ಜ್ಞಾನದ ಮಾತನ್ನು ಕೇಳಿ ಬ್ರಹ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ನೀವು ಯೋಗಿಗಳಾದಾಗ ಪುನಃ ದೇವಿ ದೇವತೆಗಳಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ನನಗೆ ಮಕ್ಕಳಾಗಿದ್ದೀರಾ ಎಂದು. ಈ ಬ್ರಹ್ಮ ತಂದೆ ಬಹಳ ಪ್ರೀತಿಯಿಂದ ಮಕ್ಕಳ ಸಂಭಾಲನೆಯನ್ನು ಮಾಡುತ್ತಾರೆ. ಪ್ರೀತಿಯಿಂದ ಬ್ರಹ್ಮ ತಂದೆ ಮಕ್ಕಳಿಗೆ ಪಾಲನೆಯನ್ನು ನೀಡುತ್ತಾರೆ. ಬ್ರಹ್ಮ ತಂದೆ ತಿಳಿದುಕೊಂಡಿದ್ದಾರೆ, ಈ ಎಲ್ಲಾ ಮಕ್ಕಳು ನನ್ನ ಸಮಾನ ನರನಿಂದ ನಾರಾಯಣ ಆಗುತ್ತಾರೆ ಎಂದು. ನೀವೆಲ್ಲರೂ ಇಲ್ಲಿಗೆ ಬಂದಿರುವುದೇ ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಬಾರಿ ತಿಳಿಸುತ್ತಾರೆ, ಮಕ್ಕಳೇ ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ಆಹಾರ ಪಾನೀಯವನ್ನು ಬಹಳಷ್ಟು ಶುದ್ಧವಾಗಿ ಇಟ್ಟುಕೊಳ್ಳಿ. ಇಲ್ಲದಿದ್ದರೆ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಗು ಇನ್ನೂ ಪರಿವರ್ತನೆ ಆಗಲು ಸಮಯ ಬೇಕಾಗುತ್ತದೆ ಎಂದು. ನೀವು ಒಂದು ವೇಳೆ ತಂದೆಯನ್ನು ನೆನಪು ಮಾಡದೇ ಇದ್ದರೆ, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ, ಶುದ್ಧವಾದ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡದೇ ಇದ್ದರೆ ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳ ಮೂಲಕ ಯಾವುದಾದರೂ ಒಂದು ಸಣ್ಣ ತಪ್ಪು ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇನ್ನು ವಿನಾಶದ ಸಮಯ ಬಂದಿಲ್ಲ, ಇನ್ನೂ ಸಮಯ ಇದೆ, ಆದ್ದರಿಂದ ಮಕ್ಕಳು ತಪ್ಪನ್ನು ಮಾಡುತ್ತಿದ್ದಾರೆ ಎಂದು ಸಣ್ಣವರು ದೊಡ್ಡವರು ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆ ಪ್ರೀತಿಯಿಂದ ತಿಳಿಸುತ್ತಾರೆ. ಮಕ್ಕಳೇ, ಈಗ ತಪ್ಪನ್ನು ಮಾಡಬೇಡಿ, ನೀವೀಗ ಯಾರಿಗೂ ದುಃಖವನ್ನು ಕೊಡಬೇಡಿ. ನೀವು ತಪ್ಪನ್ನು ಮಾಡಿದರೆ ನೀವು ಅನ್ಯರಿಗೆ ದುಃಖವನ್ನು ಕೊಡುತ್ತೀರಾ. ಪರಮಾತ್ಮ ತಂದೆ ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನೀವು ಬಹಳಷ್ಟು ಮಧುರರಾಗುತ್ತೀರಾ. ನೀವೀಗ ಎಷ್ಟು ಮಧುರರಾಗಬೇಕು ಅಂದರೆ ನೀವು ತಂದೆಯ ಸಮಾನ ಮಧುರರಾಗಬೇಕು ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ನೀವೀಗ ಪವಿತ್ರರಾಗಬೇಕು. ಅಪವಿತ್ರರು ಮಧುಬನಕ್ಕೆ ಬರಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಅಪವಿತ್ರ ಆತ್ಮರಿಗೆ ಮಧುಬನಕ್ಕೆ ಬರಲು ತಂದೆ ಅನುಮತಿಯನ್ನು ನೀಡುವುದಿಲ್ಲ. ಕೆಲವೊಮ್ಮೆ ಕೆಲವೊಮ್ಮೆ ಅಪವಿತ್ರ ಆತ್ಮರಿಗೆ ಮಧುಬನಕ್ಕೆ ಬರಲು ಅನುಮತಿಯನ್ನು ನೀಡಬೇಕಾಗುತ್ತದೆ. ಅದು ಈ ಸಮಯದಲ್ಲಿ ಮಾತ್ರ ಕೆಲವರಿಗೆ ಮಧುಬನಕ್ಕೆ ಬರಲು ಅನುಮತಿಯನ್ನು ನೀಡಲಾಗುತ್ತದೆ. ಯಾವಾಗ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತದೆಯೋ ಆಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಪವಿತ್ರತೆಯ ಸ್ತಂಭ ಆಗಿದೆ, ಇದು ಶಾಂತಿಯ ಸ್ತಂಭ ಆಗಿದೆ, ಇದು ಸರ್ವಶ್ರೇಷ್ಠ ಸ್ಥಾನ ಆಗಿದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಇದು ಸರ್ವಶ್ರೇಷ್ಠ ಸ್ತಂಭ ಆಗಿದೆ. ಸತ್ಯುಗದಲ್ಲಿ ಬಹಳಷ್ಟು ಶಾಂತಿ ಇರುತ್ತದೆ. ಅರ್ಧ ಕಲ್ಪದವರೆಗೂ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ಜಗಳ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅನೇಕ ಪ್ರಕಾರದ ಜಗಳ ನಡೆಯುತ್ತದೆ. ಈ ಕಲಿಯುಗದಲ್ಲಿ ಶಾಂತಿ ಇರಲು ಸಾಧ್ಯ ಇಲ್ಲ. ಶಾಂತಿಯ ಲೋಕ ಅಂದರೆ ಮೂಲವತನ ಆಗಿದೆ. ಪುನಃ ನೀವು ಶರೀರವನ್ನು ಧಾರಣೆ ಮಾಡಿಕೊಂಡು ಈ ವಿಶ್ವದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೀರಾ. ನೀವು ಶಾಂತಿ ಧಾಮದಲ್ಲಿ ಶಾಂತಿಯಲ್ಲಿ ಇರುತ್ತೀರಾ. ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ. ರಾವಣ ನಮ್ಮ ಅಶಾಂತಿಗೆ ಕಾರಣ ಆಗಿದ್ದಾರೆ. ನೀವೀಗ ಶಾಂತಿಯಲ್ಲಿ ಸ್ಥಿತ ಆಗುವಂತಹ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಕೆಲವರಿಗೆ ಸಿಟ್ಟು ಬರುತ್ತದೆ. ಯಾವಾಗ ಕೆಲವರಿಗೆ ಸಿಟ್ಟು ಬರುತ್ತದೆಯೋ ಸಿಟ್ಟು ಬಂದಂತಹ ವ್ಯಕ್ತಿಗಳು ಎಲ್ಲರನ್ನೂ ಅಶಾಂತ ಮಾಡಿಬಿಡುತ್ತಾರೆ. ಕೆಲವರು ಕ್ರೋಧಕ್ಕೆ ವಶಾಗಿ ಎಲ್ಲರನ್ನೂ ಅಶಾಂತ ಮಾಡುತ್ತಾರೆ. ಈಗ ಯೋಗ ಬಲದಿಂದ ನಿಮ್ಮ ಆಂತರ್ಯದಲ್ಲಿರುವ ಸಂಪೂರ್ಣ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯೋಗ ಬಲದ ಮೂಲಕ ಆತ್ಮದಲ್ಲಿರುವ ಪಾಪದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಶಿಕ್ಷಣದ ಮೂಲಕ ಪಾಪದ ಕಲ್ಮಶ ಸಮಾಪ್ತಿಯಾಗುವುದಿಲ್ಲ. ತಂದೆಯ ನೆನಪಿನ ಮೂಲಕ ಸಂಪೂರ್ಣ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಯೋಗದ ಮೂಲಕ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿನ್ನೆ ನಿಮಗೆ ನಾನು ಶಿಕ್ಷಣವನ್ನು ಕಲಿಸಿದ್ದೆ, ಇಂದು ನೀವು ಆ ಶಿಕ್ಷಣವನ್ನು ಏಕೆ ಮರೆತಿದ್ದೀರಾ? ಇದು 5000 ವರ್ಷದ ಮಾತಾಗಿದೆ. ಜಗತ್ತಿನ ಜನ ಇದು ಲಕ್ಷಾಂತರ ವರ್ಷದ ಮಾತಾಗಿದೆ ಎಂದು ಹೇಳುತ್ತಾರೆ. ಈಗ ನಿಮಗೆ ಸತ್ಯ ಯಾವುದು ಅಸತ್ಯ ಯಾವುದು ಅನ್ನುವ ಮಾತಿನ ಅಂತರ ಗೊತ್ತಾಗಿದೆ. ಪರಮಾತ್ಮ ತಂದೆ ಬಂದು ಸತ್ಯ ಅಂದರೆ ಏನು, ಅಸತ್ಯ ಅಂದರೆ ಏನು ಅನ್ನುವ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಜ್ಞಾನ ಅಂದರೆ ಏನು, ಭಕ್ತಿ ಅಂದರೆ ಏನು, ಭ್ರಷ್ಟಾಚಾರ ಎಂದು ಯಾವುದಕ್ಕೆ ಕರೆಯುತ್ತೇವೆ ಮತ್ತು ಶ್ರೇಷ್ಠಾಚಾರ ಎಂದು ಯಾವುದಕ್ಕೆ ಕರೆಯುತ್ತೇವೆ? ಭ್ರಷ್ಟಾಚಾರಿಗಳು ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ವಿಕಾರ ಇರುವುದಿಲ್ಲ.
ನೀವೀಗ ಸ್ವಯಂ ಹೇಳುತ್ತೀರಾ, ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ, ಸತ್ಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಇದೆಲ್ಲ ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪುನಃ ನಾವೀಗ ಏನನ್ನು ಮಾಡಬೇಕು? ನಾವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಒಂದನೆಯದಾಗಿ ನಾವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಎರಡನೆಯದಾಗಿ ಅವಶ್ಯವಾಗಿ ನಾವೀಗ ಪವಿತ್ರರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪವಿತ್ರರಾಗುವ ಮಾತಿನಲ್ಲಿ ಮಹಾವೀರರಾಗಬೇಕು. ಅಂದರೆ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲಿ ಮಹಾವೀರರಾಗಬೇಕು. ನೆನಪಿನ ಯಾತ್ರೆಯ ಮೂಲಕ ಆಂತರ್ಯದಲ್ಲಿರುವ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಮ್ಮ ಸ್ವಧರ್ಮ ಆದಂತಹ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಇರಬೇಕು ಎಂದು ಅಶಾಂತಿಯನ್ನು ಹರಡಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಏನೆಲ್ಲ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅದು ಸರಿಯಾದ ಮಾತಾಗಿದೆ. ಪರಮಾತ್ಮ ತಂದೆ ಸತ್ಯವಾದ ಮಾತನ್ನೇ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ ಅಂದ ಮೇಲೆ ಆ ಸರಿಯಾದ ಮಾತನ್ನೇ ಕೇಳಬೇಕು, ಕೆಟ್ಟ ಮಾತನ್ನು ಕೇಳಬಾರದು. ಬಣ್ಣ ಬಣ್ಣದ ಮಾತನ್ನು ಕೇಳುವುದರಿಂದ ಕಿವಿಯನ್ನು ಮುಚ್ಚಿಕೊಳ್ಳಬೇಕು. ಈಗ ಎಲ್ಲರನ್ನೂ ಜಾಗೃತರನ್ನಾಗಿ ಮಾಡಬೇಕು. ಪುರುಷೋತ್ತಮ ಯುಗದಲ್ಲಿ ಪುರುಷೋತ್ತಮರಾಗಬೇಕು ಮತ್ತು ಅನ್ಯರನ್ನು ಪುರುಷೋತ್ತಮರನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ ಆತ್ಮಿಕ ಶಕ್ತಿಯ ಆಧಾರದಿಂದ ತನ್ನು ಶಕ್ತಿಶಾಲಿಯಾಗಿದೆ ಎಂದು ಅನುಭವವನ್ನು ಮಾಡುವಂತಹ ಸದಾ ಆರೋಗ್ಯವಂತರಾಗಿ ಈ ಅಲೌಕಿಕ ಜೀವನದಲ್ಲಿ ಆತ್ಮ ಮತ್ತು ಪ್ರಕೃತಿ ಅಂದರೆ ಆತ್ಮ ಮತ್ತು ಶರೀರ ಎರಡು ಆರೋಗ್ಯಶಾಲಿಯಾಗಿರುವ ಅವಶ್ಯಕತೆ ಇದೆ. ಯಾವಾಗ ಆತ್ಮ ಆರೋಗ್ಯಶಾಲಿಯಾಗಿರುತ್ತದೆಯೋ ಆಗ ತನುವಿನ ಲೆಕ್ಕಾಚಾರ ಅಥವಾ ತನುವಿನ ರೋಗ ನೇಣಿನ ಸಮಾನ ಆಗಿರುವಂಥದ್ದು ಮುಳ್ಳಿನ ಸಮಾನ ಆಗುವ ಕಾರಣ, ಸ್ವಸ್ಥಿತಿಯ ಕಾರಣ ನಾವು ಆರೋಗ್ಯವಂತರಾಗಿದ್ದೇವೆ ಎಂದು ಅನುಭವವನ್ನು ಮಾಡುತ್ತೇವೆ. ಯಾರು ಸ್ವಸ್ಥಿತಿಯಲ್ಲಿ ಸ್ಥಿತಾಗಿದ್ದಾರೋ ಅವರ ಬಾಯಿಂದ ಎಂದೂ ಕೂಡ ಕಾಯಿಲೆಯ ಶಬ್ದ ಬರುವುದಿಲ್ಲ. ಕಾಯಿಲೆಯ ಯಾವ ಚಿಹ್ನೆಯು ಅವರ ಚೆಹರೆಯಲ್ಲಿ ಕಾಣಿಸುವುದಿಲ್ಲ. ಕಾಯಿಲೆಯ ಯಾವುದೇ ಕಷ್ಟದ ಚಿಹ್ನೆ ಅವರ ಚೆಹರೆಯಲ್ಲಿ ಕಾಣಿಸುವುದಿಲ್ಲ. ಕರ್ಮ ಭೋಗದ ಬಗ್ಗೆ ವರ್ಣನೆಯನ್ನು ಮಾಡುವ ಬದಲು ಅವರು ಕರ್ಮಯೋಗದ ಸ್ಥಿತಿಯ ಬಗ್ಗೆ ವರ್ಣನೆಯನ್ನು ಮಾಡುತ್ತಾರೆ. ಸ್ವಸ್ಥಿತಿಯಲ್ಲಿ ಇರುವಂತವರು ಪರಿವರ್ತನೆಯ ಶಕ್ತಿಯ ಮೂಲಕ ತನುವಿನ ರೋಗದ ಕಷ್ಟವನ್ನು ಕೂಡ ಸಂತುಷ್ಟತೆಯಲ್ಲಿ ಪರಿವರ್ತನೆ ಮಾಡಿ ಸಂತುಷ್ಟರಾಗಿ ಇರುತ್ತಾರೆ ಮತ್ತು ಸಂತುಷ್ಟತೆಯ ಅಲೆಯನ್ನು ಹರಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಮನಪೂರ್ವಕವಾಗಿ ಸೇವೆಯನ್ನು ಮಾಡಿ, ತನುವಿನ ಮೂಲಕ ಸೇವೆಯನ್ನು ಮಾಡಿ, ಪರಸ್ಪರ ಪ್ರೀತಿಯಿಂದ ಸೇವೆಯನ್ನು ಮಾಡಿ, ಆಗ ಅವಶ್ಯವಾಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ನಾವೀಗ ಪ್ರತಿಯೊಂದು ಕಾರ್ಯದಲ್ಲೂ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ನಾವು ಮನಪೂರ್ವಕವಾಗಿ ಸೇವೆಯನ್ನು ಮಾಡಬೇಕು, ತನುವಿನ ಮೂಲಕ ಸೇವೆಯನ್ನು ಮಾಡಬೇಕು ಮತ್ತು ಪರಸ್ಪರ ಪ್ರೀತಿಯಿಂದ ಸೇವೆಯನ್ನು ಮಾಡಬೇಕು. ಆಗ ಅವಶ್ಯವಾಗಿ ಆ ಕಾರ್ಯದಲ್ಲಿ ನಮಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.